ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಬಿಸಿಬೇಳೆಬಾತು ಮಾಡೋಣ. ಬಿಸಿಬೇಳೆಬಾತ್ಗೆ ಬೇಳೆ ಜಾಸ್ತಿ ಬೇಕು. ನಾನು ಇಲ್ಲಿ ಇಬ್ಬರಿಗಾಗಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ಇಬ್ಬರಿಗೇ ಒಂದು ಕಪ್ ಬೇಳೆ ತೊಗೊಂಡಿದ್ದೀನಿ. ನೆಲಗಡಲೆ ಒಂದು ಹತ್ತು ನಿಮಿಷದ ಮೊದಲು ನೆನೆಸಿಟ್ಟಿದ್ದೀನಿ. ನೆಲಗಡಲೆ ನೆನೆಸಿದ್ರೆ ಚೆನ್ನಾಗಿರುತ್ತೆ. ನೆನೆಸ್ದಿರನೂ ಮಾಡ್ಬೋದು, ಬಟ್ ನೆನೆಸಿದರೆ ಚೆನ್ನಾಗಿ ಮೆತ್ತಗಿರುತ್ತೆ. ಮತ್ತು ಒಂದು ಕಪ್ಪು ಬೀನ್ಸ್ ತೊಗೊಂಡು ಇದು ಮೂರನ್ನು ಫಸ್ಟು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ. ಉಳಿದದೆಲ್ಲ ಹಾಗೆ ಬೇಯಿಸ್ಕೊಳ್ಬೇಕು. ಇದು ಅನ್ನ ಸಪ್ರೇಟ್ ಮಾಡಿ ಮಾಡೋದು, ಒಟ್ಟಿಗೆ ಹಾಕಿ ಇಡೋದಿಲ್ಲ. ಸಪ್ರೇಟ್ ಮಾಡಿ ಮಾಡ್ತೀವಿ. ಅನ್ನ ಸಪ್ರೇಟು, ಹುಳಿ ಸಪ್ರೇಟ್ ಮಾಡ್ಕೊಂಡು ಮಾಡೋದು. ಫಸ್ಟು ತೊಗರಿಬೇಳೆ, ನೆಲಗಡಲೆ, ಬೀನ್ಸ್ ಮೂರನ್ನು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ. ಇದು ಬೇಯಿಸ್ಕೊಳ್ಳೋವಾಗಲೇ ಅನ್ನ ಸಪ್ರೇಟಾಗಿ ಮಾಡ್ಕೊಳ್ಳೋಣ, ಎರಡನ್ನು ಒಟ್ಟಿಗೆ. ಆಗ ಬೇಗ ಈಸಿಯಾಗಿ ಆಗುತ್ತೆ. ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ಎಣ್ಣೆ ಹಾಕಿದ್ದೀನಿ. ಈಗ ಎಣ್ಣೆ ಕಾದಿದೆ, ಇದಕ್ಕೆ ಮಸಾಲೆ ಹುರ್ಕೊಳ್ಳೋಣ ಬಿಸಿಬೇಳೆಬಾತ್ಗೆ. ನೋಡಿ, ಕಡಲೆಬೇಳೆ ಸ್ವಲ್ಪನೇ ಹಾಕಬೇಕು. ನಾನು ಇಬ್ಬರಿಗೆ ಮಾಡ್ತಾಯಿದ್ದೀನಿ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಮತ್ತು ಕಡಲೆಬೇಳೆ ಉದ್ದಿನಬೇಳೆ ಗಟ್ಟಿ ಬರುತ್ತೆ, ಸೊ ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಜಸ್ಟ್ ನಾನೊಂದು ಅರ್ಧ ಚಮಚ ಹಾಕ್ತಾಯಿದ್ದೀನಿ ಅಷ್ಟೇ. ನೋಡಿ, ಅರ್ಧ ಚಮಚ ಅಷ್ಟೇ, ಅರ್ಧ. ಉದ್ದಿನಬೇಳೆನೂ ಅಷ್ಟೇ, ಒಂದು ಅರ್ಧ ಚಮಚ ಇಷ್ಟೇ. ಇದಿಬ್ಬರಿಗೆ ಬೇರೆ ಮಾಡ್ತಾಯಿರೋದು ಅದಕ್ಕೆ. ಮತ್ತು ಧನಿಯಾ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನು, ಸ್ವಲ್ಪ ಒಂದು ಅರ್ಧ ಸ್ಪೂನ್ ಜೀರಿಗೆ, ಕಾಳುಮೆಣಸು ಒಂದು ಹತ್ತು, ಚಕ್ಕೆ, ಲವಂಗ, ಏಲಕ್ಕಿ. ನೋಡಿ, ಒಂದು ಏಲಕ್ಕಿ, ಚಕ್ಕೆ ಇಲ್ಲಿ ನಾನು ಸಣ್ಣ ಸಣ್ಣ ತೊಗೊಂಡಿರೋದಕ್ಕೆ ಒಂಚೂರು ಸಣ್ಣ ಸಣ್ಣ ಪೀಸ್ ಮೂರು, ಮತ್ತು ಲವಂಗ ಒಂದೆರಡು, ಒಂದು ಮರಾಠಿ ಮೊಗ್ಗು, ಸ್ವಲ್ಪ ಕರಿಬೇವು. ಇಷ್ಟು ಸ್ವಲ್ಪ ಒಂಚೂರಾಗಿ ಹುರಿದ ಮೇಲೆ ಒಣಮೆಣ್ಸಿನ್ಕಾಯಿ, ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದು ಹತ್ತು ಹಾಕಿದ್ದೀನಿ ನಾನು. ಇದು ಖಾರ ಇಲ್ಲ, ಅದಕ್ಕೆ ಒಂದು ಹತ್ತು ಹಾಕಿದ್ದೀನಿ. ಸಣ್ಣ ಉರಿಲಿ ಹುರಿಬೇಕು. ಉರಿ ಜಾಸ್ತಿ ಇಟ್ಟರೆ ಚೆನ್ನಾಗಿರೋದಿಲ್ಲ, ಸೀದೋಗುತ್ತೆ, ಸ್ಮೆಲ್ ಒಂಥರ ಬರುತ್ತೆ. ಸೊ ಸಣ್ಣ ಉರಿಯಲ್ಲಿ ಹುರಿಬೇಕು. ನೋಡಿ, ಇದಕ್ಕೆ ಮರಾಠಿ ಮೊಗ್ಗು ಅಂತ ಹೇಳ್ತಾರೆ. ಹೇಗಿದೆ ನೋಡಿ ಮರಾಠಿ ಮೊಗ್ಗು. ಇದು ಮರಾಠಿ ಮೊಗ್ಗು ಹೇಗಿರುತ್ತೆ. ಇದು ಹಾಕಿದರೆ ಬಿಸಿಬೇಳೆಬಾತ್ಕೊಂದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಆಗಿದೆ. ಇಷ್ಟಾದರೆ ಸಾಕು. ಈಗ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಒಂದು ಕಪ್ಪು ತೆಂಗಿನಕಾಯಿ. ಆಫ್ ಮಾಡಿಬಿಡೋಣ. ಈ ಬಿಸಿನಲ್ಲೇ ತೆಂಗಿನಕಾಯಿ ಆಗುತ್ತೆ. ಇಷ್ಟಾಕಿ ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಅದು ಹುರಿದಿರೋದು ಬಿಸಿ ಇದೆ, ಆರಲಿ. ಅಷ್ಟರೊಳಗಡೆ ನಾವಿದು ತರಕಾರಿ ಎಲ್ಲ ಒಟ್ಟು ಮಾಡೋಣ. ಈಗ ನೋಡಿ, ಬೇಯಿಸ್ಕೊಂಡಿರೋದು ಬೇಳೆ ಮತ್ತು ಬೀನ್ಸು, ನೆಲಗಡಲೆ ಬೇಯಿಸಿರೋದು, ಮತ್ತು ಆಲೂಗಡ್ಡೆ, ಒಂದು ದೊಡ್ಡ ಆಲೂಗಡ್ಡೆನ ಬೇಯಿಸಿದ್ದೇನೆ, ಸಿಪ್ಪೆ ತೆಗೆದು ಬೇಯಿಸಿಟ್ಟಿರೋದು ಆಲೂಗಡ್ಡೆ, ಮತ್ತು ಎರಡು ಕ್ಯಾರೆಟು ಅದು ಕೂಡ ಬೇಯಿಸಿಟ್ಟಿದ್ದೀನಿ. ಎಲ್ಲ ಒಟ್ಟಿಗೆ ಹಾಕಿಟ್ಬಿಡ್ತಾರೆ, ಅದು ಒಂದೊಂದು ಎಲ್ಲ ಸ್ಮ್ಯಾಶ್ ಆಗೋಗುತ್ತೆ, ಅಷ್ಟು ಟೇಸ್ಟ್ ಬಾಯಿಗೆ ಸಿಗೋದೇ ಇಲ್ಲ. ಮತ್ತು ಒಂದು ಟೊಮೆಟೊ, ಇದು ಹುಳಿ ಟೊಮೆಟೊ ದೊಡ್ಡದೇ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ಒಂದು ಸ್ವಲ್ಪ ಹುಣಸೆಹಣ್ಣು ಸ್ವಲ್ಪನೇ ತೊಗೊಳ್ಬೇಕು ಹುಣಸೆಹಣ್ಣು, ಯಾಕಂದರೆ ಅಲ್ಲಿ ಹುಳಿ ಟೊಮೆಟೊ ಹಾಕ್ತಾಯಿದ್ದೇನೆ, ಸ್ವಲ್ಪನೇ ಹುಣಸೆಹಣ್ಣು. ಅಲ್ಲಿ ಸ್ವಲ್ಪ ಮಾಡ್ತಾ ಇದ್ದಕ್ಕೆಲ್ಲ ಒಂಚೂರು ಚೂರೇ ತೊಗೊಂಡಿದ್ದೀನಿ. ಈಗ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಟೊಮೆಟೊ ಮತ್ತು ಬೇಯಿಸಿರೋಂಥ ಬೇಳೆ, ತರಕಾರಿ ಮತ್ತು ಕ್ಯಾರೆಟು, ಆಲೂಗಡ್ಡೆ, ಹುಣಸೆ ರಸ ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಯಾಕಂದರೆ ಉಪ್ಪು ಹಾಕಿಟ್ಟು ಒಂಚೂರು ಕುದಿಸಿದ್ರೆ ತರಕಾರಿಗೆಲ್ಲ ಉಪ್ಪು ಹಿಡಿಯುತ್ತೆ. ಉಪ್ಪು ಸ್ವಲ್ಪ, ಒಂದು ಸ್ಪೂನು ಅರಿಶಿನ. ಅರಿಶಿನ ಹಾಕದೆ ಅಡುಗೆ ಮಾಡಬಾರ್ದು, ಅರಿಶಿನ. ಈಗ ಇದನ್ನು ಒಲೆ ಮೇಲಿಟ್ಟು ಒಂದು ಸ್ವಲ್ಪ ಕುದಿಯದೆ ಕುದಿಯೋಕ್ಕಿಡೋಣ. ಇದು ಕುದೀತಿದ್ದಾಗೆ ಅಲ್ಲಿ ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ಈಗ ರುಬ್ಕೊಂಡು ಬಂದಿದ್ದೀನಿ. ಇಲ್ಲಿ ತರಕಾರಿ ಕೂಡ ಚೆನ್ನಾಗಿ ಬೆಂದಿದೆ. ಉಪ್ಪು ಕಾ ಇದೆಲ್ಲ ಉಪ್ಪು ಹಾಕಿದ್ದು, ಹುಳಿ ಹಾಕಿದ್ದೆಲ್ಲ ಹಿಡಿದಿದೆ ಚೆನ್ನಾಗಿ. ಈಗ ಒಂದು ಕುದಿ ಕುದಿ ಬಂದಿದೆ. ಈಗ ರುಬ್ಬಿರೋ ಮಿಶ್ರಣನ ಹಾಕ್ಬಿಡೋಣ. ಜಾರಿಗೆ ನೀರು ಹಾಕಿ ಹಾಕೋಣ. ಬಿಸಿಬೇಳೆಬಾತ್ ಸ್ವಲ್ಪ ನೀರಾಗೇ ಇರಬೇಕು, ಇಲ್ಲಾಂದ್ರೆ ಹುಳಿ ಅಂತಾಗತ್ತೆ, ನೀರಾಗೇ ಇರಬೇಕು. ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕ್ತಾಯಿದ್ದೀನಿ. ಬಿಸಿಬೇಳೆಬಾತ್ ಪೌಡ್ರು ಅಂಗಡಿಯಿಂದ ತಂದು ಮಾಡ್ಬೋದು, ಬಟ್ ಈ ಈ ಪೌಡ್ರು ಫ್ರೆಶ್ಶಾಗಿ ಮಾಡಿರ್ತೀವಲ್ಲ, ಆಗಷ್ಟೇ ಹುರಿದು ಅದು ಘಮನೇ ಬೇರೆ. ಈಗ ನೋಡಿ, ಸ್ವಲ್ಪ ಗಟ್ಟಿಯಾಗಿದೆ, ನೀರು ಹಾಕೋಣ. ಯಾಕೆಂದರೆ ಇನ್ನೂ ಅನ್ನ ಹಾಕಬೇಕು ಇದಕ್ಕೆ, ನಾವು ಅನ್ನ ಸಪ್ರೇಟ್ ಹಾಕೋದು.
ಅನ್ನ ಬೇಯಿಸ್ಕೊಂಡು ಸಪ್ರೇಟ್ ಹಾಕ್ತೀವಿ ಇದಕ್ಕೆ. ನಾವು ಎಲ್ಲ ಒಟ್ಟಿಗೆ ಹಾಕಿಟ್ಬಿಟ್ರೆ ತರಕಾರಿ ನೋಡಿ ಹೀಗೆ ಕಾಣೋದೂ ಇಲ್ಲ, ಅನ್ನನೂ ಅದ್ರ ಜೊತೆಗೆ ಬೆಂದು ಬೆಂದು ಇದಾಗೋಗಿರುತ್ತೆ. ಅದಕ್ಕೆ ಮತ್ತು ಅಳತೆನೂ ಸರಿ ಗೊತ್ತಾಗಲ್ಲ. ನೋಡಿ ಇದು ಎಷ್ಟು ಬೇಕೋ ಹಾಗೆ ನೋಡಿ ಹಾಕ್ಕೊಳ್ಬೋದು. ಈಗ ನೋಡಿ ಇಷ್ಟು ನೀರಿದೆ, ಕರೆಕ್ಟಾಗಿದೆ. ಇದು ನೀರಾಗೆ ಇರಬೇಕು. ಇನ್ನೂ ಅನ್ನ ಹಾಕಿಲ್ಲಲ್ಲ, ಇದು ಸರಿ ಒಂದು ಕುದಿ ಬರಲಿ, ಒಂಚೂರು ಕುದಿ ಬರ್ತಿದ್ದಾಗೆ ಅನ್ನ ಹಾಕೋಣ. ಮತ್ತು ಇದಕ್ಕೆ ಒಗ್ಗರಣೆ ತುಪ್ಪದಲ್ಲಿ ಒಗ್ಗರಣೆ ಹಾಕಬೇಕು. ಒಂದು ಕುದಿ ಬರಲಿ. ಈಗ ನೋಡಿ ಒಂದು ಕುದಿ ಕುದಿ ಬಂದಿದೆ. ಈಗ ಅನ್ನ ಹಾಕೋಣ. ಯಾವ ಕಪ್ಪಲ್ಲಿ ನಾನು ತೊಗರಿಬೇಳೆ ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಒಂದು ಕಪ್ ಅನ್ನ. ಇಷ್ಟೇ ಅನ್ನ ಹಾಕೋಕ್ಕೆ, ತುಂಬ ಅನ್ನ ಹಾಕಬಾರ್ದು. ಎಲ್ಲರೂ ಜಾಸ್ತಿ ಅನ್ನ ಹಾಕ್ತಾರೆ ಕೆಲವರು. ಅನ್ನ ಜಾಸ್ತಿ ಹಾಕಿದ್ರೆ ಅದು ಬಿಸಿಬೇಳೆ ಬಾತ್ ಆಗೋದಿಲ್ಲ, ಅನ್ನದ ಬಾತ್ ಆಗೋದು. ಸೊ ಒಂದೇ ಒಂದು ಕಪ್ ಅನ್ನ, ಯಾವ ಕಪ್ಪಲ್ಲಿ ತೊಗ ತೊಗರಿಬೇಳೆ ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಒಂದು ಕಪ್ ಅನ್ನ, ಅಕ್ಕಿ ಎಲ್ಲ ಅನ್ನ. ಇದು ಅನ್ನ ಹಾಕಿದ್ಮೇಲೆ ಒಂದು ಕುದಿ ಬಂದರೆ ಸಾಕು. ನೋಡಿ ಈ ಹದ ಇರಬೇಕು. ಇದು ಆರಿದ್ರೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ಈ ಹದ ಒಂದು ಕುದಿ ಬರುವಾಗಲೇ ಹದ ಗಟ್ಟಿ ಆಗುತ್ತೆ. ಇದು ಕರೆಕ್ಟಾಗಿದೆ ನೋಡಿ. ಈಗ ಇದಕ್ಕೆ ಒಗ್ಗರಣೆ, ಎಣ್ಣೆ, ಸಾಸಿವೆ, ಒಂದು ಒಣಮೆಣ್ಸಿನ್ಕಾಯಿ ಒಗ್ಗರಣೆ. ಕರಿಬೇವಿದ್ರೆ ಕರಿಬೇವು ಹಾಕಿ, ಎಣ್ಣೆ, ಸಾಸಿವೆ, ಒಂದು ಒಣಮೆಣ್ಸಿನ್ಕಾಯಿ ತುಪ್ಪದಲ್ಲಿ. ತುಪ್ಪ, ಸಾಸಿವೆ, ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ. ನೋಡಿ ಬಿಸಿಬೇಳೆಬಾತ್ ರೆಡಿ. ಹೀಗೆ ತರಕಾರಿ ಎಲ್ಲ ನೋಡಿ ಹೀಗೆ ಕಾಣಬೇಕು ಕರೆಕ್ಟಾಗಿ. ಸಪ್ರೇಟ್ ಸಪ್ರೇಟ್ ಬೇಯಿಸ್ಕೊಂಡು ಹಾಕಿದರೆ ಹೀಗೆ ಚೆನ್ನಾಗುತ್ತೆ. ನಾನು ಬಟಾಣಿ ಒಂದು ಮಿಸ್ ಮಾಡಿದ್ದೀನಿ, ಬೇಕಾದರೆ ಬಟಾಣಿ ಒಂದು ಹಾಕಿ. ನೋಡಿ ಬಿಸಿಬೇಳೆಬಾತು ರೆಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.